ಚಿಕ್ಕಮಗಳೂರು ಬಂದಿತ್ತು.
ನೋಡಪ್ಪ, ಚಿಕ್ಕಮಗಳೂರು ಇಂಡಿಯಾಗೆ ಬಂದ್ ಮಾಡಿದ್ರು. ಇಲ್ಲಿ ಇಂಡಿಯಾಗೆ ಬಂದ್ ಮಾಡಿದ್ರು. ಏನ್ ದೊಡ್ಡ ಘನಕಾರ್ಯನ? ಏನ್ ದೊಡ್ಡ ಘನಕಾರ್ಯ ಮಾಡಿ ನಾನು ಏನು ಸೇನಾದಿ ಏನು ಏನು ಧೀರ ಧೀರಾದಿ ಧೀರ, ಏನು ವಾಚಾಳಿ, ನನ್ನ ಪ್ರಭುತ್ವ ಇಂಥ ಘನಕಾರ್ಯ ಮಾಡಿದ್ದೀನಿ ಅಂತ ಬಂದ ಮಾಡ್ಕೊಳ್ಳಿ. ಬಂದು ಏನ್ ಯಾರು ಯಾರು ಬೇಕಾದ್ರೂ ಬಂದ್ ಮಾಡ್ಕೊಳ್ಳಿ.
ತಾವು ಜೀವ ಬೆದರಿಕೆ ಹಾಕಿದ್ದೀರಾ ಅಂತ ತಾವು ಜೀವ ಬೆದರಿಕೆ ಹಾಕಿದ್ದೀರಾ ಅಂತ ಡಿ ಸಿ
ಅಲ್ಲ ಸರ್, ಈಗ ಜೀವ ಬೆದರಿಕೆ ಹಾಕಿದ್ದಾರೆ ಅಂತೇಳಿ ಬಿಜೆಪಿ ಆರೋಪ ಮಾಡ್ತಾ ಇರೋದು ಸರ್. ಈಗ
ನಾನು ಇರ್ಲೇ ಇಲ್ಲ ಕಣ್ರಿ ಅಲ್ಲಿ.
ಅಲ್ಲ ಸರ್, ಇನ್ಸಿಡೆಂಟ್ ಆದ್ಮೇಲೆ.
ನಾನು ಇರ್ಲೇ ಇಲ್ಲ. ನಾನು ನಾನು ಆಕ್ಚುಲಿ ಬೆಳಗ್ಗೆಯಿಂದ ನಂಗೆ ಹತ್ತು ಕ್ವಶನ್ಸ್ ಹತ್ತು ಕ್ವಶನ್ಸ್ ಕೌನ್ಸಿಲ್ ಅಲ್ಲಿ ಡ್ಯೂಟಿ ಇತ್ತು ನಂದು. ಅಲ್ಲಿದ್ದು ನಾನು ಈ ಅಸೆಂಬ್ಲಿಲಿ ಇಲ್ಲಿ ಏನೋ ಶುರು ಆಗ್ಬೇಕು ಅಂದ್ಬಿಟ್ಟು ಇಲ್ಲಿ ಸಿ ಎಂ ಕರ್ಸೋಕಂತ ಇಲ್ಲಿಗೆ ಓಡ್ ಬಂದೆ. ಆ ಓಡ್ ಬರೋ ಟೈಮ್ನಲ್ಲಿ ಅಷ್ಟೊತ್ತಿಗೆ ನನಗೆ ಈ ಘಟನೆ ಅಲ್ಲಿ ನಡೆದಿದೆ.
ನೋಡೋಣ ಸ್ವಲ್ಪ ಮೇಲೆತ್ತಿ.
ಆಮೇಲೆ ತಿರ್ಗಾ ಅಲ್ಲಿಗೆ ಹೋದೆ ನಾನು. ನನ್ನ ಕೌನ್ಸಿಲ್ದೇ ನನ್ನ ಡ್ಯೂಟಿ ಇತ್ತು. ಜೀವ ಬೆದರಿಕೆಗೆ ಇನ್ವೆಸ್ಟಿಗೇಷನ್ ಮಾಡಲಿ. ಯಾವ ಜೀವ ಬೆದರಿಕೆ ಆಗಿದ್ದು ಎಲ್ಲ ವಿಡಿಯೋಗಳೆಲ್ಲ ಇತ್ತಲ್ಲ ಅಲ್ಲಿ. ಯಾವ ಜೀವಕ್ಕೆ ಬೆದರಿಕೆ ಆಗ್ಬಿಟ್ಟಿದ್ದಾನೆ, ಜೀವ ಬೆದರಿಕೆ ಆಗಿದ್ರೆ ಕ್ರಮ ಕೈಗೊಳ್ಳಿ.
ನಾನು
ಏನ್ ನಾನೇನ್ ದೊಡ್ಡದವ್ರು, ನಾನೇನ್ ದೊಡ್ಡವನಲ್ಲ. If I have done of any have done crime, let the law will take its own course.
ನಾನು ಫ್ರಸ್ಟ್ರೇಷನ್ ಪದ ಬಳಸಿದ್ದು ಆ ಪದ ಅಲ್ಲ ಅಂತೆ.
ಸರ್, ಈಗ ಅವರು ಇದ್ ಮಾಡ್ತಾ ಇರೋದು ಫ್ರಸ್ಟ್ರೇಷನ್ ಪದ ಬಳಸಿರೋದು.